ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಪೊರ್ಕೆ ಸೇವೆಯನ್ನು ಮಾಡೋದಕ್ಕೆ ಸಿದ್ಧವಾಗ್ತದಾಳೆ. ಇತ್ತ ಕಡೆ ಜೆ.ಪಿ. ಪಾಟೀಲ್ ಮಗನ ವಿರುದ್ಧ ರೊಚ್ಚುಗೆತ್ತಿದ್ರೆ, ಇತ್ತ ಕಡೆ ಅರ್ಜುನ ಲೈಫ್ನಲ್ಲಿ ಬೃಂದ ಗೇಮ್ ಆಡ್ತಿದ್ದಾಳೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಜೆ.ಪಿ. ಪಾಟೀಲ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅರ್ಜುನ್ ಖಂಡಿತವಾಗ್ಲೂ ಭಾರ್ಗವಿಯನ್ನು ಇಷ್ಟಪಟ್ಟು ಮದುವೆಯಾಗಿ ಬಂದಿದ್ದಾನೆ ಅಂತ. ಆದರೆ ಬೇಕು ಅಂತಾನೆ ಅರ್ಜುನ್ ಮತ್ತು ಭಾರ್ಗವಿಯನ್ನು ದೂರ ಮಾಡಬೇಕು ಅನ್ನೋ ಕಾರಣವಾಗಿಯೇ ಇಲ್ಲಿ ಭಾರ್ಗವಿ ಮನಸ್ಸಲ್ಲಿ ಎಲ್ಲ ಸಲ್ಲದ ಭಾವನೆಯನ್ನು, ಕೋಲಾಹಲವನ್ನು ಸೃಷ್ಟಿ ಮಾಡಿದ್ದಾರೆ ಜೆ.ಪಿ. ಪಾಟೀಲ್. ತನಗೋಸ್ಕರ ನಿನ್ನನ್ನು ಟ್ರ್ಯಾಪ್ ಮಾಡಿ ಮದುವೆ ಆಗಿ ಬಂದು ಮನೆಯಲ್ಲಿ ಲಾಕ್ ಮಾಡಿದ್ದಾನೆ ಅನ್ನೋ ರೀತಿಯಲ್ಲಿ ಇಲ್ಲಿ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಿಬಿಡ್ತಾರೆ ಜೆ.ಪಿ. ಪಾಟೀಲ್. ಅದನ್ನೇ ನಂಬ್ಕೊಂಡಿರ್ತಕ್ಕಂಥ ಭಾರ್ಗವಿ ಅದಕ್ಕೆ ಇನ್ನಷ್ಟು ನೀರೆರೆದು ಇಲ್ಲಿ ಭಾರ್ಗವಿ ಮನಸ್ಸಲ್ಲಿ ಮತ್ತಷ್ಟು ಕೋಲಾಹಲನ ಸೃಷ್ಟಿ ಮಾಡ್ತಿರೋ ಬೃಂದ, ಇವರು ಎಲ್ಲರ ಒಂದರ ನಡುವೆ ಇಲ್ಲಿ ಅರ್ಜುನ ತನ್ನ ಬದುಕನ್ನು ಕಾಪಾಡ್ಕೋಬೇಕಾಗಿದೆ. ಹಾಗಾಗಿ ಇಲ್ಲಿ ಅರ್ಜುನ್ ತನ್ನ ಅಪ್ಪನ ಹತ್ರ ಮಾತಾಡಬೇಕು ಅಂತ ಅಂದ್ಕೊಂಡೇ ಬರ್ತಾರೆ. ಅದೇ ಟೈಮ್ಗೆ ಸರಿಯಾಗಿ ಅಲ್ಲಿ ಹಾಲ್ನಲ್ಲಿ ಅಪ್ಪ ಕೂಡ ಕಾಫಿ ಕುಡಿಬೇಕು ಅನ್ನೋ ಕಾರಣಕ್ಕೆ ಅಲ್ಲೇ ಹಾಲ್ನಲ್ಲಿ ಪೇಪರ್ ಓದ್ತಾ ಕೂತಿರ್ತಾರೆ. ಅಪ್ಪ ಕಾಫಿ ಕುಡಿಬೇಕು ಅಂತ ಕೂತಿದ್ದಾರೆ. ನಾನೇ ತೊಗೊಂಡೋಗಿ ಕಾಫಿ ಕೊಟ್ಟು ಅಪ್ಪನ ಹತ್ರ, ಇಲ್ಲಿ ನನ್ನ ಮತ್ತು ಭಾರ್ಗವಿ ನಡುವೆ ಯಾವುದೇ ರೀತಿಯ ಒಂದು ಡೀಲಿಂಗ್ ಆಗಿಲ್ಲ, ಜೊತೆಗೆ ಅಪ್ಪನಿಗೋಸ್ಕರ ಅಲ್ಲ ನಾನು ದ್ವೇಷಕ್ಕೋಸ್ಕರ ಮದುವೆ ಆಗಿರೋದು, ನಾನು ನಿಜವಾಗ್ಲೂ ಪ್ರೀತಿ ಮಾಡಿ ಮದುವೆ ಆಗಿರೋದು ಭಾರ್ಗವಿಯವ್ರನ್ನ ಅನ್ನೋ ವಿಷಯವನ್ನು ಮೊದಲು ಅಪ್ಪಂಗೆ ಅರ್ಥ ಮಾಡಿಸ್ಬೇಕು. ಅಪ್ಪಂಗೆ ಅರ್ಥ ಮಾಡಿಸಿದ್ರೆ ಅರ್ಧ ಲೈನ್ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ದೆ. ಇಲ್ಲಿ ಅರ್ಜುನ ಜೆ.ಪಿ. ಪಾಟೀಲ್ ಹತ್ರಕ್ಕೆ ಬರ್ತಾರೆ ಕಾಫಿ ತೊಗೊಂಡು. ಏನು ಮಗನೇ, ನೀನು ಕಾಫಿ ತೊಗೊಂಡು ಬಂದುಬಿಟ್ಟಿದ್ಯಾ, ಯಾಕೆ ಕೆಲಸದವ್ರು ಯಾರಾದರೂ ಹೇಳಿದ್ರೆ ತಂದು ಕೊಡ್ತಿದ್ರಲ್ವ, ನೀನು ಯಾಕೆ ತೊಗೊಂಡು ಬರೋಕೆ ಹೋದೆ ಅಂದಾಗ, ತೊಗೊಳಿಯಪ್ಪ ಯಾರೂ ಇರಲಿಲ್ಲ ಅಂತ ಹೇಳಿ ಕಾಫಿಯನ್ನು ಕೊಡ್ತಾರೆ. ಖಂಡಿತ ತುಂಬ ಖುಷಿಯಿಂದ ಜೆ.ಪಿ. ಪಾಟೀಲ್ ಕಾಫಿ ಕುಡಿತಿದ್ದಾರೆ. ನಿಜವಾಗ್ಲೂ ಎಂದೂ ಕೂಡ ಜೆ.ಪಿ. ಪಾಟೀಲ್ ಇಷ್ಟರ ಮಟ್ಟಿಗೆ ಅರ್ಜುನ್ ಜೊತೆ ಮಾತಾಡಿದ ದಿನಗಳೇ ಇಲ್ಲ. ಅಂಥದ್ರಲ್ಲಿ ಇವತ್ತು ಅಷ್ಟು ಚೆಂದ ಮಾತಾಡಿದ್ದು ನಿಜವಾಗ್ಲೂ ಅರ್ಜುನ್ಗೆ ಏನೋ ಒಂದು ರೀತಿ ಬೂಸ್ಟ್ ಕೊಟ್ಟಾಗತ್ತೆ. ತಾನು ಅಂದ್ಕೊಂಡು ಬಂದಿದ್ದನ್ನು ಹೇಳ್ಬಿಡೋಣ, ಖಂಡಿತ ಅಪ್ಪ ಕೂಡ ಒಳ್ಳೆ ಮೂಡಲ್ಲಿದ್ದಾರೆ ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ಕೋತಾರೆ. ಅತ್ತ ಕಡೆ ನಿರ್ಮಲಾ ಪಾಟೀಲ್ ಹಾಗೆ ಬೃಂದ ಇಬ್ಬರೂ ಕೂಡ ಭಾರ್ಗವಿಯನ್ನು ಕೆಲಸ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಬಟ್ ಅದನ್ನು ಭಾರ್ಗವಿ ಒಪ್ಕೊಳ್ಳೋದಿಲ್ಲ ಮೊದಲಲ್ಲಿ. ಬಟ್ ಆ ನಂತರ ನೀನು ಮಾಡ್ಕೊಂಡು ಬಿದ್ದೇ ಇರಬೇಕು, ಇನ್ನೆಲ್ಲಿದೆ ನಿನಗೆ ಜಾಗ, ಕೆಲಸ ಮಾಡದೆ ಮನೆಯಿಂದ ಆಚೆ ಹೋಗೋಕ್ಕಾಗತ್ತಾ, ನಿನ್ನ ಅಪ್ಪ ನಿನ್ನ ಮನೆಗೆ ಸೇರಿಸ್ಕೋತಾರೆ ಅಂತ ಅಂದ್ಕೊಂಡಿದ್ಯಾ, ಹಾಗೆ ಹೀಗೆ ಅಂತ ಹೇಳಿ ಇಲ್ಲಿ ಬೃಂದ ಹೇಳಿದಾಗ ಅನಿವಾರ್ಯವಾಗಿ ಭಾರ್ಗವಿ ಕೂಡ ತನ್ನ ಮನೆ ಗಂಡನ ಮನೆಯೇ ಶಾಶ್ವತ ಅಂತ ಅಮ್ಮ ಕೂಡ ಹೇಳಿದಾಳೆ ಅನ್ನೋ ಕಾರಣಕ್ಕೆ ತನ್ನ ಮನೆ ತಾನೇ ಅಂತ ಹೇಳ್ಕೊಂಡೆ ಇಲ್ಲಿ ಮನೆನ ಒರೆಸೋಕೆ ಶುರು ಮಾಡ್ಕೋತಾಳೆ. ಅತ್ತ ಕಡೆ ಸಾಕ್ಷಿ ಮತ್ತು ನಿರ್ಮಲಾ ಪಾಟೀಲ್ ಇಬ್ಬರು ಕೂಡ ಬೇಕು ಬೇಕು ಅಂತಾನೆ ಭಾರ್ಗವಿಯನ್ನು ಚೀಟಿಸಿ ಮಾತಾಡ್ತಿದ್ದಾರೆ. ನಿಜವಾಗ್ಲೂ ಅಕ್ಕ ಅಕ್ಕ ತಂಗಿರಿಬ್ಬರು ಕೂಡ ಪ್ರಳಯಾಂತಕರ. ನಿಜವಾಗ್ಲೂ ಇವಳಿಗೂ ಕೂಡ ಅಕ್ಕನಷ್ಟು ಕೊಬ್ಬಿದೆ, ಅಕ್ಕನೂ ಇವಳ ರೀತಿಯೇ ಆಡ್ತಾಳೆ, ಅದೇ ರೀತಿ ತಂಗಿ ಕೂಡ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಜವಾಗ್ಲೂ ನನಗೂ ಕೂಡ ಈ ಮನೇಲಿ ಕೆಲಸ ಮಾಡಿ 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 ನನ್ನ ನೇಲ್ಸ್ ಎಲ್ಲ ಹಾಳಾಗ್ಬಿಟ್ಟಿತ್ತು. ಸದ್ಯ ಆ ಸಂಧ್ಯಾ ಹೋದ್ಮೇಲೆ ಯಾರೂ ಕೂಡ ಕೆಲಸದವ್ರು ಇರಲಿಲ್ಲ, ಏನಪ್ಪ ಮಾಡೋದು ಅಂತ ತಲೆ ಕೆಟ್ಟು ಹೋಗಿತ್ತು.
ಆದರೆ ಇವಾಗ ಕೊನೆಗೂ ಇಲ್ಲಿ ಅರ್ಜುನ್ ಮದುವೆ ಆಗಿ ಬಂದಿದ್ದು ಒಳ್ಳೇದೇ ಆಯಿತು ನೋಡಿ, ಕೆಲಸದವಳು ಸಿಕ್ಕಿದ್ಲು ನಮ್ಮ ಮನೆಗೆ ಅಂತ ಹೇಳಿ ಹೇಳ್ತಿದ್ದಾರೆ. ಇದು ಎಲ್ಲವನ್ನೂ ಕೂಡ ಭಾರ್ಗವಿ ಕೇಳಿಸ್ಕೊಂಡೆ ಮನೆ ಕ್ಲೀನ್ ಮಾಡ್ತಿದ್ದಾಳೆ. ಬಟ್ ಭಾರ್ಗವಿಗೆ ನಿಜವಾಗ್ಲೂ ಅವರ ಮಾತುಗಳು ಹಿಡಿಸ್ತಾ ಇಲ್ಲ, ಆಕೆಗೆ ಕೋಪ ಬರ್ತದೆ. ಬಟ್ ಆದರೂ ಕೂಡ ಕಂಟ್ರೋಲ್ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ನಿರ್ಮಲಾ ಪಾಟೀಲ್ ಅವರು ಕೂಡ ಭಾರ್ಗವಿಯನ್ನ ಇವ್ರಿಗೆಲ್ಲ ಏನಿದೆ ಯೋಗ್ಯತೆ ಅಂತ ನಮ್ಮನೆ ಸೊಸೆ ಆಗೋದಕ್ಕೆ ಹಾಗೆ ಹೀಗೆ ಅಂತ ಹೇಳಿ ಮಾತನಾಡ್ತಾರೆ. ಜೊತೆಗೆ ಅಕ್ಕ ಇವರಮ್ಮ ಅಂತೂ ಇಷ್ಟು ಕೆಲಸ ಮಾಡ್ತಿರ್ಲಿಲ್ಲ ಬಿಡು, ಏನು ಸಲೀಸಾಗಿ ಫಾಸ್ಟಾಗಿ ಕೆಲಸ ಮಾಡ್ತಾಳೆ, ಇವಳೇ ಬೆಟರ್ ಕೆಲಸ ಮಾಡ್ತಾಳೆ ಇವ್ರಮ್ಮಂಗೆ ಅಂತ ಹಾಗೆ ಹಿಂಗೆ ಅಂತ ಅಮ್ಮನ ಬಗ್ಗೆ ಅಪ್ಪನ ಬಗ್ಗೆ ಕೂಡ ಮಾತಾಡ್ಬಿಡ್ತಾರೆ. ಇದರಿಂದ ನಿಜವಾಗ್ಲೂ ಭಾರ್ಗವಿ ರುಚಿಗೆ ಇರ್ತಾಳೆ, ಎದ್ದು ನಿಂತ್ಕೊಂಡಿದ್ದೆ ದುರ್ಗುಟ್ಕೊಂಡು ನೋಡ್ತಿರ್ತಾಳೆ. ಏನು ಈ ರೀತಿ ದುರ್ಗುಟ್ಕೊಂಡು ನೋಡ್ಬಿಟ್ರೆ ನಾವು ಹೆದರ್ಕೊಂಡ್ಬಿಡ್ತೀವಿ ಅಂತ ಅನ್ಕೊಂಡ್ಬಿಟ್ಟಿದ್ಯಾ, ಹಾಗೆ ಹೀಗೆ ಅಂತ ಹೇಳಿ ನಿರ್ಮಲಾ ಮತ್ತು ಸಾಕ್ಷಿ ಇಬ್ಬರು ಕೂಡ ಮತ್ತಷ್ಟು ಕೀಳಾಗಿ ಮಾತನಾಡೋಕ್ಕೆ ಶುರು ಮಾಡ್ತಾರೆ. ನನ್ನ ಮಗನ್ನ ಬುಟ್ಟಿಗೆ ಹಾಕೊಂಡು ಬಂದ್ಬಿಟ್ಟು ಈ ಮನೆ ಸೊಸೆಯಾಗಿ ಅಧಿಕಾರ ಚಲಾಯಿಸ್ಬೋದು ಅಂತ ಅನ್ಕೊಂಬಿಟ್ಟು ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ. ಎಂಥವಳಿರ್ಬೇಕು ನೀನು, ನಿಮ್ಮ ಅಕ್ಕ ಹಾಗೆ ಮಾಡಿದ್ಲು, ನೀನು ಈ ರೀತಿಯಾಗಿ ನನ್ನ ಮಗನ ಬುಟ್ಟಿಗೆ ಹಾಕೊಂಡು ಈ ಮನೆಗೆ ಬಂದೆ ಅಂತೆಲ್ಲ ಮಾತಾಡ್ತಾರೆ. ನಿಜವಾಗ್ಲೂ ಇಲ್ಲಿ ಭಾರ್ಗವಿಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಹಾಗಾಗಿ ಮತ್ತೆ ತನ್ನ ಕೆಲಸದಲ್ಲಿ ಇಲ್ಲಿ ಭಾರ್ಗವಿ ಬ್ಯುಸಿ ಆಗಿ ಬಿಡ್ತಾಳೆ. ಇದೆಲ್ಲದರ ನಡುವೆ ಸಾಕ್ಷಿ ಮತ್ತು ನಿರ್ಮಲಾ ಅವರ ಮಾತು ಎಲ್ಲೇ ಮೀರುತ್ತೆ. ಜೊತೆಗೆ ಇಲ್ಲಿ ಬಂದು ಗೂಡ್ಸು ಕ್ಲೀನ್ ಆಗಲ್ಲ ಇದು ಅಂತ ಹೇಳಿದಾಗ ಇಲ್ಲಿ ಭಾರ್ಗವಿ ಕ್ಲೀನ್ ಆಗಿದೆಯಲ್ಲ ಅಂತಾನೆ ನೋಡ್ತಿದ್ರು. ಹೋ ಕ್ಲೀನ್ ಆಗಿದೆ, ಏನು ಕಸ ಇದೆ ಅಂತ ನೋಡ್ತಿದ್ಯಾ, ತಗೋ ಅಂತ ಹೇಳಿ ಬಾಳೆಹಣ್ಣು ಸಿಪ್ಪೆನ ಬಿಸಾಡ್ತಾರೆ. ಇದರಿಂದಾಗಿ ರುಚಿಗೆದ್ದಂಥ ಭಾರ್ಗವಿಗೆ ಕೈಯಲ್ಲಿದ್ದ ಪೊರಕೆಯನ್ನ ಹಾಗೆ ಎತ್ಕೊಂಡಿದ್ದೆ ಒಂದು ಕ್ಷಣ ಸಾಕ್ಷಿ ಮತ್ತೆ ನಿರ್ಮಲಾ ಇಬ್ರು ಕೂಡ ತಂಡ ಹೊಡೆದ್ಬಿಡ್ತಾರೆ ಅಂತಾನೆ ಹೇಳ್ಬೋದು. ತದನಂತರ ಆ ಪೊರಕೆಯನ್ನ ಕೈ ಹಿಡಿಯೋದ್ರಲ್ಲೇ ಇಲ್ಲಿ ಸಾಕ್ಷಿ ಮತ್ತೆ ನಿರ್ಮಲಾ ಇಬ್ರಿಗೂ ಕೂಡ ಗೊತ್ತಾಗತ್ತೆ ಭಾರ್ಗವಿ ಯಾಕೆ ಆ ರೀತಿ ಎತ್ತಿಟ್ಕೊಂಡ್ಲು ಅಂತ. ತದನಂತರ ಕಸ ಗುಡಿಸ್ಕೊಂಡು ಹೋಗ್ತಾಳೆ. ನಂತರ ಇತ್ತ ಕಡೆ ಅರ್ಜುನ, ಅಪ್ಪ ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು, ನೀವು ನನ್ನ ಮತ್ತೆ ಭಾರ್ಗವಿ ಬಗ್ಗೆ ತಪ್ಪು ತಿಳ್ಕೊಂಡಿದ್ರ, ನೀವು ಅನ್ಕೊಂಡಿದ್ರ ನಾನು ನಿಮ್ಮ ದ್ವೇಷಕ್ಕೋಸ್ಕರ ಭಾರ್ಗವಿಯನ್ನ ಮದುವೆ ಆಗಿ ಬಂದಿದ್ದೀನಿ ಅಂತ? ಖಂಡಿತ ಇಲ್ಲಪ್ಪ, ಖಂಡಿತವಾಗ್ಲೂ ನನಗೆ ಅದು ಯಾವುದೇ ಉದ್ದೇಶ ಇರಲಿಲ್ಲ. ನಿಜವಾಗ್ಲೂ ನಾನು ಭಾರ್ಗವಿಯನ್ನ ಪ್ರೀತಿ ಮಾಡಿ ಮದುವೆ ಆಗಿ ಬಂದಿರೋದು. ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಿದ್ದೆ ಅಲ್ವಾ, ನಾನು ಒಂದು ಹುಡುಗಿನ ಪ್ರೀತಿ ಮಾಡ್ತಿದ್ದೀನಿ ಅಂತ, ಅದು ಬೇರೆ ಯಾರೂ ಅಲ್ಲಪ್ಪ, ಅದು ಭಾರ್ಗವಿನೇ ಅಂತ ಹೇಳಿ ಅರ್ಜುನ ಹೇಳಿದಾಗ, ಏನು ಮಾತಾಡ್ತಿದ್ಯಾ ನೀನು, ಇಷ್ಟು ನಿನ್ನೆ ನೀನು ಮಾಡ್ಕೊಂಡು ಬಂದರೂ ನಾನು ಸುಮ್ಮನಿದ್ದೆ, ಯಾಕಂದರೆ ನನ್ನ ಮಗ ನನಗೋಸ್ಕರ ಪ್ರೀತಿಗೋಸ್ಕರ ಇಂಥ ಕೆಲಸ ಮಾಡಿದಾನೆ ಅಂತ. ಆದರೆ ಇವತ್ತು ಈ ರೀತಿ ಮಾತಾಡ್ತಿದ್ಯಾ, ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನು ಕ್ಷಮಿಸೋದಿಲ್ಲ ಅಂತ ಹೇಳ್ತಾರೆ. ಪ್ಲೀಸಪ್ಪ ದಯವಿಟ್ಟು ನನ್ನ ಸಂಸಾರನ ಉಳಿಸ್ಕೊಡಿ, ಭಾರ್ಗವಿ ಹತ್ರ ಹೋಗಿದೆ, ದಯವಿಟ್ಟು ನಾನು ದ್ವೇಷಕ್ಕೋಸ್ಕರ ಮದುವೆ ಆಗಿರೋದಲ್ಲ, ನನ್ನದು ನಿಜವಾದ ಪ್ರೀತಿ ಅಂತ ಹೇಳಿ ನಿಜವಾಗ್ಲೂ ಭಾರ್ಗವಿಯವರು ನನ್ನ ವಿಷಯವಾಗಿ ತಪ್ಪು ತಿಳ್ಕೊಂಬಿಟ್ಟಿದ್ದಾರೆ ಅಂತ ಅರ್ಜುನ್ ಜಿ.ಪಿ ಪಾಟೀಲ್ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ. ಏನು ಮಾತಾಡ್ತಿದ್ಯಾ, ನಾನು ಬಂದ್ಬಿಟ್ಟು ನಿನ್ನ ಹೆಂಡತಿ ಹತ್ರ ಹೋಗ್ಬಿಟ್ಟು ನಿಮ್ಮಿಬ್ಬರು ಸಂಸಾರನ ಸರಿಪಡಿಸ್ಬೇಕಾ? ನಾನು ಹೇಳಿದ ವಂದನನ ಮದುವೆ ಆಗಿದ್ರೆ ನಿನ್ನ ಸಂಸಾರ ಚೆನ್ನಾಗೇ ಇರ್ತಿತ್ತು. ಅಂಥದ್ರಲ್ಲಿ ನನ್ನ ಶತ್ರು ಭಾರ್ಗವಿಯನ್ನು ಕರ್ಕೊಂಡು ಮದುವೆ ಆಗಿ ಬಂದಿರೋ ನೀನು, ಅಂಥದ್ರಲ್ಲಿ ನನ್ನ ಹತ್ರನೇ ಬಂದು ನೀನು ನಿನ್ನ ಸಂಸಾರ ಸರಿ ಮಾಡು ಅಂತ ಹೇಳ್ತಿದ್ಯಾ? ಖಂಡಿತ ಇಲ್ಲ. ಹೋಗ್ಬಿಟ್ಟು ನಾನು ಖಂಡಿತವಾಗ್ಲೂ ಅರ್ಜುನ ನನಗೋಸ್ಕರ ಮದುವೆ ಆಗಿ ಬಂದಿಲ್ಲ ಅಂತ ಹೇಳಿ ನಿಮ್ಮಿಬ್ರನ್ನ ಒಂದು ಮಾಡ್ತೀನಿ ಅಂತ ಅಂದ್ಕೊಂಡಿದ್ರೆ ಅದು ನಿನ್ನ ಭ್ರಮೆ. ಯಾವುದೇ ಕಾರಣಕ್ಕೂ ಕೂಡ ಅದು ಸಾಧ್ಯನೇ ಇಲ್ಲ. ನಿಜವಾಗ್ಲೂ ನೀನು ನನ್ನ ದ್ವೇಷಕ್ಕೋಸ್ಕರ ಮದುವೆ ಆಗಿ ಬಂದಿದ್ಯಾ ಅಂತ ಹೇಳ್ತೀನಿ ಹೊರತು ಯಾವುದೇ ಕಾರಣಕ್ಕೂ ಇದನ್ನು ಹೇಳ್ತೀನಿ ಅಂತ ನಿರೀಕ್ಷೆ ಮಾಡಬೇಡ. ಜೊತೆಗೆ ನನ್ನ ಮಗನಾಗಿ ನನ್ನ ಜೊತೆ ಏನಾದರೂ ಮಾತಾಡೋಕಿದ್ರೆ ಮಾತ್ರ ಬಾ, ಅದನ್ನು ಬಿಟ್ಟು ಭಾರ್ಗವಿ ಗಂಡನಾಗಿ ನೀನು ಬರುವುದಿದ್ರೆ ನನ್ನ ಹತ್ರ ಮಾತಾಡೋಕೆ ಬರಬೇಡ ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ಅರ್ಜುನ್ಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ನಂತರ ಇಲ್ಲಿ ಸ್ವಲ್ಪ ಸಮಯ ಆದಮೇಲೆ ಭಾರ್ಗವಿ ಮನೆ ಹೊಸ್ತಿರೋ ಜಾಗಕ್ಕೆ ಜೆಪಿ ಬರ್ತಾರೆ. ನೋಡ್ತೀಯಾ ನಿನ್ನ ಪರಿಸ್ಥಿತಿನ ನನ್ನ ಮಗ ಎಲ್ಲಕ್ಕೆ ತಂದಿಟ್ಟ ಅಂತ, ಕೆಲಸ ಮಾಡ್ಕೊಂಡು ಇಲ್ಲಿ ಬಿದ್ದಿದ್ಯಾ, ಇದಕ್ಕೆ ತಾನೇ ನನ್ನ ಮಗ ನಿನ್ನ ಮದುವೆ ಆಗಿ ಬಂದಿದ್ದು. ನಿಜವಾಗ್ಲೂ ನನ್ನ ಮಗನ ಏನೋ ದಡ್ಡ ಅಂದ್ಕೊಂಡಿದ್ದೆ, ಆದರೆ ಎಷ್ಟು ಬುದ್ಧಿ ಯೂಸ್ ಮಾಡಿದ ನೋಡು, ನನಗೋಸ್ಕರ ನನ್ನ ಶತ್ರು ಲಾಯರ್ನ ಮದುವೆ ಆಗಿ ಮನೆ ಕರ್ಕೊಂಡು ಬಂದು ಈ ರೀತಿ ಕೆಲಸದಲ್ಲಿ ಲಾಕ್ ಮಾಡಿ ಮನೇಲಿ ಹೆಂಗೆ ಬಂದಿ ಮಾಡಿದಾನೆ ಅಂತೆಲ್ಲ ಜೆ.ಪಿ ಪಾಟೀಲ್ ಭಾರ್ಗವಿಗೆ ಹೇಳ್ತಿದ್ದಾರೆ. ಜೊತೆಗೆ ಮತ್ತು ಮುಂದುವರೆದಿದ್ದೆ, ನೋಡು ಭಾರ್ಗವಿ, ಒಂದು ಹೆಣ್ಮಕ್ಳು ಅಪ್ಪನ ಮನೇಲಿ ಕೆಲಸ ಮಾಡಬೇಕು, ಮದುವೆ ಆಗಿ ಬಂದಮೇಲೆ ಗಂಡನ ಮನೆ ಕೆಲಸ ಮಾಡಬೇಕು. ಇನ್ನು ಮುಂದೆನಾದರೂ ಈ ಹಠ ಗಿಟ್ಟ ಗಂಡ್ಬಿರಿತನ ಅದನ್ನೆಲ್ಲ ಕೂಡ ಬಿಟ್ಬಿಟ್ರು ಸುಮ್ಮನೆ ಕೆಲಸ ಮಾಡ್ಕೊಂಡು ಮನೇಲಿ ಬಿದ್ದಿರು ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಭಾರ್ಗವಿ ಕೂಡ ರುಚಿಗೆ ಹೇಳ್ತಿದ್ದಾರೆ. ಇದೆಲ್ಲದರ ನಡುವೆ ವೃಂದ ಕೂಡ ಬಂದಿದೆ, ಭಾರ್ಗವಿಯನ್ನ ಚೀಡಿಸ್ತಿದ್ದಾಳೆ. ಏನೇ ಭಾರ್ಗವಿ, ನಿನ್ನ ಗಂಡನ ಕೇಳಿದ್ಯಾ ಸಂಧ್ಯಾನ ಸಾಯಿಸಿದ್ಯಾರು ಅಂತ? ಅವನು ಒಪ್ಕೊಂಡ. ಹೋ, ಅದನ್ನು ಬಿಟ್ಟು ಬೇರೆ ಏನಾದರೂ ಅರ್ಜುನ್ ತಂದ್ಕೊಡೋ ಗಿಫ್ಟ್ಗೆ ಏನಾದರೂ ಮಾರ್ಗೇರಿ ಹೋಗ್ಬಿಟ್ಯಾ ಅಂತೆಲ್ಲ ಬೃಂದ ಭಾರ್ಗವಿಯನ್ನು ಕೇಳ್ತಿದ್ದಾಳೆ. Because ಬೃಂದಾನೇ ಭಾರ್ಗವಿ ಮನಸ್ಸನ್ನು ಗೆಲ್ಲೋದಕ್ಕೆ ಸೀರೆ ತಂದು ಕೊಡು, ಆ ಮಾವನ ಜೊತೆ ಮಾತಾಡು ಅಂತ ಹೇಳುವಾಗ ಖಂಡಿತ ಮಾವ ನಿನ್ನ ಬಗ್ಗೆ ಮತ್ತು ಭಾರ್ಗವಿ ಬಗ್ಗೆ ಇರ್ತಕ್ಕಂಥ ಆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗನ್ನು ಖಂಡಿತ ಕೂಡ ಕ್ಲಿಯರ್ ಮಾಡ್ತಾರೆ ಅಂತ ಹೇಳಿ ಅರ್ಜುನ್ಗೆ ಹೇಳ್ಕೊಟ್ಟಿರ್ತಾಳೆ. ಅದೇ ಕಾರಣಕ್ಕೆ ಅರ್ಜುನ್ ಭಾರ್ಗವಿಗೆ ಸೀರೆ ತಂದು ಕೊಟ್ಟಿರ್ತಾರೆ. ಬಟ್ ಅದನ್ನು ಬೃಂದ ಬೇರೆ ರೀತಿಯಲ್ಲಿ ಭಾರ್ಗವಿ ಮುಂದೆ ಪೋಟ್ರೆ ಮಾಡ್ತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣ.